ಶಂಕರ ಮಠದಲ್ಲಿ ಶ್ರೀ ಶಾರದಾಂಬೆಗೆ ಶರಣವರಾತ್ರಿಯ ಮಹೋತ್ಸವವನ್ನು ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತದೆ ಎಂದು ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು ಶಂಕರಮಠದ ಕಾರ್ಯಾಲಯದಲ್ಲಿ ಶೃಂಗೇರಿಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸ್ವರ್ಣ ಮಹೋತ್ಸವದ ಅಂಗವಾಗಿ ಶರಣವ ನವರಾತ್ರಿ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಮಾತನಾಡಿದರು ವಿಶೇಷವಾಗಿ ಹೇಳಬೇಕಂತಂದರೆ ಇದು ನಮ್ಮ ಶೃಂಗೇರಿ ಶಂಕರ ಮಟ್ಟದ ಒಂದು ಮುಕುಟ ಪ್ರಾಯ ಅಂದಂಗೆ ಗಂಗಾವತಿ ಒಂದು ಮುಕುಟ ಪ್ರಾಯ ಅಂದಾಗಿದೆ ಇದರಲ್ಲಿ ನವರಾತ್ರಿ ಉತ್ಸವ ಇದ್ದು ಈ ವರ್ಷ ವಿಶೇಷ ಅಂತಂದರೆ ನಮ್ಮ ಪರಮಪೂಜ ಭಾರತೀತೀರ್ಥ ಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಸ್ವರ್ಣ ಸುವರ್ಣ ಮಹೋತ್ಸವದಲ್ಲಿ ನಾವು ಇದ್ದೀವಿ ಈ ಒಂದು ಸುವರ್ಣ ಮಹೋತ್ಸವದ ಆಚರಣೆಯಲ್ಲಿ ಶಾರದಾ ಶರಣ ನವರಾತ್ರಿ ಕೂಡ ಬಂದಿದೆ ಅಂದಾಗೆ ನಮಗೆಲ್ಲ ಅತ್ಯಂತ ಹಬ್ಬದ ವಾತಾವರಣ ನೀವೆಲ್ಲರೂ ಪಾಲ್ಗೊಳ್ಳಬೇಕು ವಿಶೇಷವಾಗಿ ಮೂರನೇ ತಾರೀಕಿನಿಂದ ನವರಾತ್ರಿ ಉತ್ಸವ ಪ್ರಾರಂಭ ಆಗ್ತದೆ ಮೂರರಿಂದ ಹನ್ನೆರಡರವರೆಗೂ ಪ್ರತಿನಿತ್ಯ ಮುಂಜಾನೆ ಅಭಿಷೇಕ ಸಾ ಮತ್ತು ಮಧ್ಯಾಹ್ನ ಮಹಾಮಂಗಳಾರತಿ ನೈವೇದ್ಯ ಪ್ರಸಾದ ಇರ್ತದೆ ಅದರ ಜೊತೆಗೆ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಲಲಿತಾ ಸಹಸ್ರಾಮ ಪಾರಾಯಣ ಮತ್ತು ಕುಂಕುಮಾರ್ಚನೆ ಇರ್ತದೆ ವಿಶೇಷವಾಗಿ ಅಂದರೆ ಆರು ವರ್ಷಗಳಲ್ಲಿ ನಾವು ಸುಮಾರು ಹತ್ತಿರ ಹತ್ತಿರ ಒಂದು ಕೋಟಿ ಲಲಿತಾ ಸಹಸ್ರನಾಮ ಮತ್ತು ಕುಂಕುಮಾರ್ಚನೆ ಸಲ್ಲಿಸ್ಕೊಂಡು ಬಂದಿದ್ದೇವೆ ಅದನ್ನು ಈ ವರ್ಷ ನಾವು ಒಂದು ಕೋಟಿ ಕಂಪ್ಲೀಟ್ ಮಾಡ್ತೀವಿ ಅನ್ನೋ ಭರವಸೆ ನಮ್ಮ ಸಹೋದರಿಯರು ಇದೆ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಂತೆ ತಾರೀಖ್ ಹನ್ನೊಂದನೇ ತಾರೀಕು ಹನ್ನೊಂದು ಹನ್ನೊಂದು ಅಕ್ಟೋಬರಂದು ಮಹಾಕವಿ ದಿವಸ ನಾವು ಚಂಡಿ ಹೋಮವನ್ನು ಆಚರಣೆ ಮಾಡ್ತಾಯಿದ್ದೀವಿ ಪ್ರತಿನಿತ್ಯ ಚಂಡಿ ಪಾರಾಯಣ ಇರ್ತದೆ ಹನ್ನೊಂದನೇ ತಾರೀಕಿಗೆ ಮುಂಜಾನೆಯಿಂದ ಹೋಮ ಹವನದ ಕಾರ್ಯಕ್ರಮ ವೇದಮೂರ್ತಿ ಮಹೇಶ್ ಭಟ್ ಜೋಶಿ ಅವರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಅತ್ಯಂತ ಆನಂದ ಸುಸ್ವಾಗತ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ನನಗೂ ಮನ ಧನದಿಂದ ಪಾಲ್ಗೊಂಡು ನಮ್ಮ ಜಗನ್ಮಾತೆ ಶಾರ್ದಾಂಬೆಯ ಹಾಗೂ ಶೃಂಗೇರಿ ಪೀಠದ ಉಭಯ ಜಗತ್ತುಗಳ ಕರ್ಮಾನುಭೋಗಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ ನಮಸ್ಕಾರ